ಅವರು ಉತ್ತರ ಕೊಟ್ಟಿದ್ದಾರೆ. ಇದು ಉತ್ತರ ಈ ಮೊದಲು 2 ವರ್ಷದ ಮೊದಲು ಇದೇ ಉತ್ತರ ಕೊಟ್ಟಿದ್ದಾರೆ. ಆದರೆ ಇಲ್ಲಿದ್ದ ನಮ್ಮ ರೈತರಿಗೆ, ಅನ್ನದಾತರಿಗೆ, ಒಂದು 10 ಹಳ್ಳಿ ಊರಿನವರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಕೆಲಸನೂ ಏನೂ ಆಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ, ಎರಡನೇ ಬೆಳೆಗೆ ನೀರೂ ಬರ್ತಾ ಇಲ್ಲ ಮತ್ತು ಕುಡಿಲಿಕ್ಕೆ ನೀರಿನೂ ತೊಂದರೆ ಇದೆ. ಇವರು ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಮೊದಲದು 2 ವರ್ಷದ ಮೊದಲ 62 ಕೋಟಿ ಇತ್ತು, ಈಗಾಗಲೇ 75 ಕೋಟಿಗೆ ಬಂದಿದೆ. ಇನ್ನೂ ಹೀಗೆ ಟೈಮ್ ಮುಂದುವಾದರೆ ಇನ್ನೂ ಹೆಚ್ಚಿನ ಹೆಚ್ಚಿನ ದುಡ್ಡು ಸರ್ಕಾರ ಕೊಡಬೇಕಾಗ್ತದೆ. ನಾವು ಅವ್ರ ಬಳಿ ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದ್ರೆ ಎಷ್ಟು ಜಲ್ದಿ ಸಾಧ್ಯದ ಅಷ್ಟು ಜಲ್ದಿ ಮಾಡಿಸ್ಬೇಕು ಮತ್ತು ಸಮಯ ಯಾವಾಗ ಮಾಡಿಸ್ತಾರಂತ ನಮ್ಮ ಸಚಿವರು ನಮಗೆ ತಿಳಿಸಿದ್ರೆ ಭಾಳ ಚೆನ್ನಾಗಿ ಆಗ್ತದೆ.
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಮ್ಮ ಯಾದಗಿರಿ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿಯವರು ಹೋದ ಸಲ ಸಹಿತ ಇದೇ ನಮಗೆ ಕಾಲಿಂಗ್ ಅಡ್ರೆಸ್ನಲ್ಲಿ ಈ ವಿಷಯವನ್ನು ಕೇಳಿದರು. ಮತ್ತು ಅದಾದಮೇಲೆ ನಾವು ಅದನ್ನು ಪರಿಶೀಲನೆ ಮಾಡಿದ್ವಿ. ಅದೇ ರೀತಿಯಾಗಿ ಗುರುಮಠಕಲ್ ಶಾಸಕರು ಶರಣೇಗೌಡರು ಸಹಿತ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. 2001ರಲ್ಲಿ ಇದು ಭೀಮಾ ನದಿ ಮೇಲೆ BCB ನಿರ್ಮಾಣ ಆಗಿತ್ತು. ಆಗ 14 ಕೋಟಿ 36 ಲಕ್ಷ ರೂಪಾಯಿ ಎಸ್ಟಿಮೇಟ್ಲಿಂದ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಈಗಾಗಲೇ 22 ವರ್ಷ ಆಗಿದೆ. ಇದನ್ನು ಮುಂದುವರೆದು ಹೋದ ಸಲ ಅವ್ರು ಕೇಳಿದಾಗ ವಾಟರ್ ಲೀಕೇಜ್ ಆಗ್ತಾಯಿದೆ, ಗೇಟ್ಸ್ ಚೇಂಜ್ ಮಾಡಬೇಕಂತ.
24.
ಅದನ್ನು ನಾವು ಆ ಗೇಟ್ಸ್ ಬದಲಾವಣೆ ಮಾಡಿ ಈ ಮೆಕ್ಯಾನಿಕಲ್ ಟೈಪ್ ವರ್ಟಿಕಲ್ ಗೇಟ್ಸ್ ಮಾಡಬೇಕೆಂಬುದು ಉದ್ದೇಶದಿಂದ ಎಸ್ಟಿಮೇಟ್ ಮಾಡಿಸಿದ್ವಿ. ಅದು ಈಗ ಲೇಟೆಸ್ಟ್ ಎಸ್ಟಿಮೇಟ್ ಪ್ರಕಾರ 75 ಕೋಟಿ ಆಗ್ತದೆ. ಹಾಗಾಗಿ ಅದನ್ನು ನಾವು ಅವರಿಗೆ ಈಗಾಗಲೇ 2020-21ರಲ್ಲಿ ಆ ಏನು ಮಾಮೂಲು ಮೊದಲ ಸ್ಟೀಲ್ ಗೇಟ್ಸ್ ಇದಾವೆ, ಆ ಗೇಟ್ಸ್ನಲ್ಲಿ 675 ಗೇಟ್ ಇದಾವೆ. ಅದಕ್ಕೆ 675 ಗೇಟ್ನಲ್ಲಿ 140 ಗೇಟ್ ಬದಲಾವಣೆ ಮಾಡಿ ಆ ರಬ್ಬರ್ಸು ಮತ್ತೆ ಏನು ಲೀಕೇಜ್ ಆಗ್ತದೆ, ಲೀಕೇಜ್ ಸರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಪರ್ಮನೆಂಟಾಗಿ ಆಟೋಮೆಟಿಕ್ ಗೇಟ್ಸು ಮಾಡಬೇಕೆಂಬುದು ಉದ್ದೇಶ ಇದೆ. ಈ ರೀತಿಯಾಗಿ ರಾಜ್ಯದಲ್ಲಿ ಅನೇಕ ಕಡೆ ಏನು 20 ವರ್ಷ 25 ವರ್ಷ ಆಗಿರ್ತಕ್ಕಂಥ BC bridge come ಬ್ಯಾರೇಜಸ್ಗೆ ಈ ಪ್ರಾಬ್ಲಮ್ ಇದೆ. ಹಾಗಾಗಿ ನಾವು ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಇದನ್ನೆಲ್ಲ ಮೇಂಟೆನೆನ್ಸಲ್ಲಿ ಬರ್ತದೆ, ಹಾಗೆ ಹೆಚ್ಚಿನ ಅನುದಾನ ಕೊಡಬೇಕು ಅಂತೇಳಿ ನಾವು ಈಗಾಗಲೇ ಕೇಳ್ಕೊಂಡಿದ್ದೀವಿ. ಅವ್ರ ಸಹಿತ ಪರಿಶೀಲನೆ ಬರುವಂಥ ದಿನಗಳಲ್ಲಿ ಅನುದಾನದ ಲಭ್ಯತೆ ಆಧಾರ ಮೇಲಕ್ಕೆ ಪ್ರಯಾರಿಟಿ ಮೇಲೆ ನಾವು ಏನು ನಮ್ಮ ಚೆನ್ನಾರೆಡ್ಡಿಯವರು ಹೇಳಿ ಕೇಳಿದಾರೆ ಅದನ್ನು ನಾವು ಫಸ್ಟ್ ಪ್ರಯಾರಿಟಿ ಮೇಲೆ ಮಾಡಿಕೊಡ್ತಾ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕು.
ಓಕೆ,
ಅಧ್ಯಕ್ಷರೇ, ಇದು ಉತ್ತರದಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ನೋಡಿದ್ದೀನಿ ನಾನು. ನಾನು ಹೇಳೋದಿಷ್ಟೇ, 2 ವರ್ಷದಿಂದ ಇದೇ ರೀತಿ ಹೇಳ್ತಿದ್ದಾರೆ. ಇದು ಯಾವಾಗ ಆಗ್ತದೆ? ಅಲ್ಲಿ ರೈತರಿಗೆ ತೊಂದರೆ ಆಗ್ತಾ ಇದೆ, ಬೆಳೆ ಬರ್ತಾ ಇಲ್ಲ ಅನ್ನಲ್ಲ, ರೈತರ ಗತಿ ಏನೋ, 10 ಹಳ್ಳಿ ಊರಿನವ್ರ ಗತಿ ಏನು ಅಂತ ನಾನು ಕೇಳಕತ್ತೀನಿ.
ಕ್ಲಾರಿಫಿಕೇಶನ್ ಕೇಳ್ತಿದ್ದಾರೆ.
ಇದು ಮ್ಯಾನ್ಯುವಲ್ ಆಪರೇಟೆಡ್ ವರ್ಟಿಕಲ್ ಗೇಟ್ಸ್ ತೆಗೆದು ಮೆಕ್ಯಾನಿಕಲ್ ವರ್ಟಿಕಲ್ ಗೇಟ್ಸ್ ಕೂಡಿಸ್ಬೇಕಂತ ಹೇಳ್ತಾ ಇದ್ದೀನಿ.
ನಮ್ಮ ಸರ್ಕಾರ ಬಂದ ಮೇಲೆ ಕೊಡ್ತಾರೆ.
ತಾವು ದಯಮಾಡಿ ಸ್ವಲ್ಪ ಯಾವಾಗ ಮಾಡ್ತೀರ ಅಂತ ಸಮಯ ಹೇಳಿ ಮುಖ್ಯಮಂತ್ರಿಯವ್ರ ಸಂಗಡ ಮಾತಾಡ್ರೆ, ತಾವು ಸರ್ಕಾರಕ್ಕೆ ತಿಳಿಸಿ ನಮ್ಗೆ ಯಾವಾಗ ಮಾಡಿ ಕೊಡ್ತೀರ ಅಂತ ರೈತರಿಗೆ ತಿಳಿಸಿದ್ರೆ ಭಾಳ ಒಳ್ಳೇದಾಗ್ತದೆ.
ಆಯ್ತು ಚಂದ್.
ಅಧ್ಯಕ್ಷರೇ, ಈಗಾಗಲೇ ನಾನು ಹೇಳಿದ್ನಲ್ಲ, ಬರುವಂಥ ಈ ಬಜೆಟ್ನಲ್ಲಿ ಈ ರೀತಿಯಾದಂಥ ಇರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ಬ್ರಿಡ್ಜ್ ಕಮ್ ಬ್ಯಾರೇಜಸ್ನಾವೆಲ್ಲ ಐಡೆಂಟಿಫೈ ಮಾಡಿ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದೀವಿ. ಅವ್ರು ನೆಕ್ಸ್ಟ್ ಬಜೆಟ್ನಲ್ಲಿ ಈಗ ಮೇಂಟೆನೆನ್ಸ್ ಸಲುವಾಗಿ ಮೇಂಟೆನೆನ್ಸ್ ಅಕೌಂಟ್ನಲ್ಲೇ ಕೊಡಬೇಕಾಗ್ತದೆ. ಹೊಸ ಪ್ರಾಜೆಕ್ಟ್ಗಳಿಗಿದ್ದಂಥ ಹೆಡ್ ಆಫ್ ಅಕೌಂಟ್ನಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇದು ಭಾಳ ಅತ್ಯವಸರ ಅಂತೇಳಿ ಇಂಥವು ನಾಲ್ಕೈದು ಕಡೆ ಇದಕ್ಕೆ ನಾವು ಸೆಪ್ರೇಟಾಗಿ ಅನುದಾನ ಕೇಳಿದ್ದೀವಿ. ಅದು ಅನುಮಾನ ನಮ್ಮ ಮುಂದಿನ ಬಜೆಟ್ ಆದ ಕೂಡಲೇ ಪ್ರಿಯಾರಿಟಿ ಮೇಲೆ ಇದನ್ನು ಮಾಡಿಕೊಡ್ತೀವಿ ಅಂತೇಳಿ.
ಧನ್ಯವಾದಗಳು. ಆದರೆ ಹೆಚ್ಚಿನ ಪ್ರಿಯಾರಿಟಿ ಅಂದ್ರೆ ಯಾವಾಗ ಕೊಡ್ತೀರಿ ತಾವು? ಇದೇ ಹೆಚ್ಚಿನ ಪ್ರಿಯಾರಿಟಿ.